ತುಂಬ ಈಸಿಯಾಗಿ ರೊಟ್ಟಿಗಾಗಲಿ ಅಥವಾ ಚಪಾತಿಗಾಗಲಿ ಒಂದೇ ಥರದ ಪಲ್ಯ ತಿಂದು ನಿಮಗೆ ಬೇಜಾರಾಗ್ತಾಯಿದ್ರೆ ಬೀಟ್ರೂಟ್ ಪಲ್ಯದಿಂದ ಆರಾಮಾಗಿ ನಾವು ರುಚಿಯಾದಂಥ ಪಲ್ಯನ ಇವತ್ತು ಮಾಡೋದು ನೋಡ್ಕೊಳ್ಳೋಣ. ಫಸ್ಟು ಒಂದು ಬಾಣಲಿಗೆ ಕಾದ ನಂತರ ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆ ಹಾಕೊಂಡ ನಂತರ ಸ್ವಲ್ಪ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ನಾನು ಇವಾಗ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಅದನ್ನು ಬಾಡಿಸ್ಕೊಳ್ತಾ ಇದ್ದೀನಿ. ಬಾಡಿಸ್ಕೊಂಡ ನಂತರ ನಾನು 5 ಕಡಲೆಕಾಳನ್ನ ಇದರಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ಅಂದರೆ ನಾವು ತಿನ್ನುವಾಗ ಒಂದು ಸ್ವಲ್ಪ ಬೇರೆ ಥರನೇ ಟೇಸ್ಟ್ ಬರುತ್ತೆ, ಮಧ್ಯ ಮಧ್ಯದಲ್ಲಿ ಕಾಳುಗಳು ಸಿಗ್ತಾಯಿದ್ರೆ ರುಚಿ ಬೇರೆ ಥರ ಬರುತ್ತೆ. ಹಾಗಾಗಿ ಇದನ್ನು ಹಾಕ್ಕೊಳ್ತೀನಿ ನಾನು ಯಾವಾಗಲೂ. ಸೊ ಇವಾಗ ತುರಿದಿಟ್ಕೊಂಡಿರೋಂತಹ ಒಂದು ಬೀಟ್ರೋಟ್ಗಳನ್ನ ಎಣ್ಣೆಯಲ್ಲೇ ಹಾಕ್ಕೊಂಡು ಒಂದು 5 ನಿಮಿಷ ಅದರಲ್ಲೇ ಎಣ್ಣೆಯಲ್ಲೇ ಬಾಡಿಸ್ಬೇಕಾಗತ್ತೆ. ಯಾಕಂದರೆ ಸ್ವಲ್ಪ ಹಸಿ ಹಸಿ ಹೋದರೆ ಪಲ್ಯ ಚೆನ್ನಾಗಿ ಬರುತ್ತೆ ಅಂತ ಒಂದು 5 ನಿಮಿಷ ಅದರಲ್ಲೇ ಎಣ್ಣೆಯಲ್ಲೇ ಬಾಡಿಸ್ಕೊಳ್ಳಿ. ಆಮೇಲೆ ಅದು ಬಾಡಿಸ್ಕೊಂಡ ನಂತರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಹಾಕ್ಕೊಳ್ಳಿ. ತುಂಬ ಜಾಸ್ತಿ ನೀರು ಹಾಕೋದ್ರಿಂದ ಪಲ್ಯ ಸ್ವಲ್ಪ ಮುದ್ದೆ ಟೈಪ್ ಆಗುತ್ತೆ. ಸ್ವಲ್ಪ ಉದುರು ಉದುರಿದ್ರೆ ಚೆನ್ನಾಗಿ ಅನಿಸುತ್ತೆ ತಿನ್ನಲಿಕ್ಕೂ. ಹಾಗಾಗಿ ಸೊ ಈ ಥರ ನೀಟಾಗಿ ಬಾಡಿಸ್ಕೊಂಡ ನಂತರ ನಾನು ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಗೆ ಗರಂ ಮಸಾಲ, ಕೊರಿಯಂಡರ್ ಪೌಡ್ರ್, ಅರಶಿನದ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸ್ವಲ್ಪ ಖಾರ ಪುಡಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕಂತಂದರೆ ಬೀಟ್ರೋಟ್ ತುಂಬಾ ಸ್ವೀಟ್ ಇರುತ್ತಲ್ವ, ಸೊ ಹಾಗಾಗಿ ಪಲ್ಯ ಸ್ವೀಟ್ ಇದ್ದರೆ ತಿನ್ನಲಿಕ್ಕೆ ಅಷ್ಟು ರುಚಿ ಅನಿಸಲ್ಲ. ಸ್ವಲ್ಪ ಸ್ವಲ್ಪ ಖಾರ ಪುಡಿನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನಂದರೆ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ ಖಾರ ಪುಡಿ. ಸ್ವಲ್ಪ ಖಾರ ಖಾರ ಅನಿಸಿದರೆ ಪಲ್ಯ ತಿನ್ನಲಿಕ್ಕೆ ರುಚಿ ಬರುತ್ತೆ. ಹಾಗಾಗಿ ಸೊ ಇವಾಗ ಫೈನಲಿ ಈ ಥರ ನೀಟಾಗಿ ಪಲ್ಯ ಬೆಂದಿದೆ. ಟೇಸ್ಟ್ ಕೂಡ ನೋಡಿದ್ದೀನಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ಪಲ್ಯದ. ಸೊ ನೀವು ಕೂಡ ಟ್ರೈ ಮಾಡಿ.